ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನನ್ನ ಅನಿಸಿಕೆಗಳನ್ನ ನೇರ ನೇರವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. DK Shivakumar ಅವರು ಏನಾದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಆಯ್ಕೆ ಆದ್ರೆ ಸ್ವಾಗತ ಮಾಡ್ತೀನಾ ಬಿಡ್ತೀನ, ಅದು ಎರಡನೇ ವಿಚಾರ. ಆದರೆ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಒಳ ಮೀಸಲಾತಿ ಹೋರಾಟದ ದಿಕ್ಕು ಏನಾಗುತ್ತೆ, ಆ ಒಳ ಮೀಸಲಾತಿ ಹೋರಾಟದ ರಿಸಲ್ಟ್ ಏನಾಗುತ್ತೆ ಅಂತ ನಾನು ನೋಡುವಾಗ ಖಂಡಿತವಾಗ್ಲೂ ಒಳ ಮೀಸಲಾತಿಗೆ ಸಿಗುತ್ತಾ ಅಂದ್ರೆ, ಕಳೆದ ಒಂದು ವರ್ಷಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಬಂದ ಒಂದು ವರ್ಷಗಳ ನಂತರದಲ್ಲಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ವಹಿಸ್ತಾ ಇದ್ದಾರೆ, ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ತಾವು ಕೂಡ ನೋಡ್ತಾ ಇದ್ದೀರಿ. ಸೊ ಸಿದ್ದರಾಮಯ್ಯನವರು ಕೂಡ ಅವ್ರ ಕೈನಲ್ಲೂ ಕೂಡ ನಮಗೆ ನ್ಯಾಯ ಅನ್ನುವಂಥದ್ದು ಮರೀಚಿಕೆನೇ ಆಯ್ತು. ಹಾಗಿದ್ರೆ ನಮ್ಮ ಮುಂದಿನ ಆಯ್ಕೆ ಮುಖ್ಯಮಂತ್ರಿಯಾಗಿ ಯಾರಾಗಬೇಕು? ಇದು ಇವತ್ತಿನ ಯಕ್ಷ ಪ್ರಶ್ನೆ ಆಗಿದೆ. ನಾನು ಹೇಳೋದಾದ್ರೆ, ಸೇವಾ ಹಿರಿತನವನ್ನ ನೋಡೋದಾದ್ರೆ, ಈ ರಾಜ್ಯದಲ್ಲಿ ಇದುವರೆಗೂ ಎಲ್ಲಾ ಜಾತಿಗಳಿಗೂ, ಒಂದು ಸಣ್ಣ ಪುಟ್ಟ ಜಾತಿಗಳಿಗೂ ಕೂಡ, ಧರಮ್ ಸಿಂಗ್ ರಂತಹ ಜಾತಿಗಳಿಗೂ ಕೂಡ, ವೀರಪ್ಪ ಮೊಯ್ಲಿಯವರಂತಹ ಜಾತಿಗಳಿಗೂ ಕೂಡ ಈ ರಾಜ್ಯದಲ್ಲಿ ಅವಕಾಶ ಸಿಕ್ಕಿರುವಾಗ ದಲಿತ ಸಮುದಾಯಕ್ಕೆ ಈ ಬಾರಿಯ ಮುಖ್ಯಮಂತ್ರಿ ಅವಕಾಶ ಸಿಗಲೇಬೇಕು ಅನ್ನುವಂಥದ್ದು ನನ್ನ ಮನಪೂರ್ವಕವಾದಂತಹ ಒತ್ತಾಯ ಆಗ್ತದೆ. ದಲಿತ ಸಮುದಾಯಕ್ಕೆ ಏನು ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನುವಾಗ ನಿಮ್ಮ ಆಯ್ಕೆ ಯಾರು ಅನ್ನೋದು ಪ್ರಶ್ನೆ ಬರ್ತದೆ. ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದರೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನುವಂಥದ್ದು ನನ್ನ ಬಯಕೆ ಆಗತ್ತೆ. ಕಳೆದ ಒಂದು ವರ್ಷಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಬಂದ ಒಂದು ವರ್ಷಗಳ ನಂತರದಲ್ಲಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ವಹಿಸ್ತಾ ಇದ್ದಾರೆ, ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ತಾವು ಕೂಡ ನೋಡ್ತಾ ಇದ್ದೀರಿ. ದಲಿತ ಸಮುದಾಯಕ್ಕೆ ಈ ಬಾರಿಯ ಮುಖ್ಯಮಂತ್ರಿ ಅವಕಾಶ ಸಿಗಲೇಬೇಕು ಅನ್ನುವಂಥದ್ದು ನನ್ನ ಮನಪೂರ್ವಕವಾದಂತಹ ಒತ್ತಾಯ. ನೆಕ್ಸ್ಟ್ ಆಯ್ಕೆ ಯಾರು? ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳಿರುವ ಪ್ರಕಾರ KH ಮುನಿಯಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಾದ್ರೆ ನನ್ನ ವೈಯಕ್ತಿಕ ಬೆಂಬಲ ಕೂಡ KH ಮುನಿಯಪ್ಪನವ್ರಿಗಿರುತ್ತೆ. ಯಾಕೆ ಅಂತಂದ್ರೆ ಕಾರಣವನ್ನು ಕೊಡ್ತಾರೆ ಪರಮೇಶ್ವರ್ ಅವರು. ಯಾಕೆ ಅಂತಂದ್ರೆ 7 ಸಾರಿ ಸಂಸದರು, ಪ್ರಸ್ತುತ ಮಂತ್ರಿಗಳು, ಮತ್ತೆ ಹಿರಿಯ ರಾಜಕಾರಣಿಗಳು, ಅನುಭವಸ್ಥರು. ಹಾಗಾಗಿ KH ಮುನಿಯಪ್ಪನವ್ರಿಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದಾದ್ರೆ ಅದಕ್ಕೆ ನನ್ನ ಬೆಂಬಲ ಇದೆ ಅನ್ನುವಂತಹ ಮಾತನ್ನ ಮಾತಾಡ್ತಾರೆ. ಇದೇ ಮಾತನ್ನು ಕೂಡ HC Mahadevappa ಕೂಡ ಮಾತಾಡ್ತಾ ಇದ್ದಾರೆ. ಯಾರು ಒಳ ಮೀಸಲಾತಿ ಹೋರಾಟವನ್ನ ಜಾರಿಗೆ ತರೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡಬಹುದು ಅಂತ ನೋಡೋದಾದ್ರೆ HC ಮಹದೇವಪ್ಪನವ್ರಿಗೆ ಏನಾದ್ರೂ ಕೂಡ ಸಿಕ್ಕಿದ್ರೆ ಮುಖ್ಯಮಂತ್ರಿ ಸ್ಥಾನ, ಒಳ ಮೀಸಲಾತಿಗೆ ಅವತ್ತೇ ಎಳ್ಳು ನೀರು ಬಿಟ್ಟು ಬಿಡಬೇಕಾಗ್ತದೆ, ಇದು ಗ್ಯಾರಂಟಿ. ಇನ್ನ ಪರಮೇಶ್ವರ್ ಅವ್ರಿಗೆ ಏನಾದ್ರೂ ಕೂಡ ಸಿಎಂ ಸ್ಥಾನ ಸಿಗುತ್ತೆ ಅನ್ನೋದಾದ್ರೆ ಒಳ ಮೀಸಲಾತಿಯ ಕನಸನ್ನ ಅವತ್ತಿಗೆ ನಾವು ಬಿಟ್ಟು ಬಿಡಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿಯವರೆಗೂ ಕೂಡ ಒಳ ಮೀಸಲಾತಿಯ ವಿಚಾರದಲ್ಲಿ ಅವರು ಏನನ್ನೆಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ ನಾವು ನೋಡ್ತಾ ಇದ್ದೀವಿ. ಇನ್ನ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಾದ್ರೆ ಅದು ಕೆ ಎಚ್ ಮುನಿಯಪ್ಪ ಆಗಲಿ ಅಂತ. ಬಹುಶಃ ನಾನು ಕೂಡ ಅದನ್ನ ಹೇಳ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಏನಾದ್ರೂ ಕೂಡ ದಲಿತರಿಗೆ ಕೊಡಬೇಕು ಅಂತ ಅನ್ನೋದಾದ್ರೆ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಿಗೆ ಈ ಒಂದು ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ಲಿ ಅನ್ನುವಂತಹ ಆಗ್ರಹವನ್ನ ನಾನು ಮಾಡಬೇಕಾಗುತ್ತೆ. ಇನ್ನೂ ಕೆಲವು ಮಾತುಗಳಿದೆ, ಮುಂದುವರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ತುಂಬಾ ಇಂಪಾರ್ಟೆಂಟ್ ಮಾತುಗಳನ್ನ ಹೇಳ್ತೀನಿ. ಬಹುಶಃ ಎಲ್ಲರೂ ಕೇಳ್ಬಹುದು, ಒಳ ಮೀಸಲಾತಿ ವಿಚಾರದಲ್ಲಿ ಕೆ ಎಚ್ ಮುನಿಯಪ್ಪನವ್ರನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ಕೊಂಡು ಬಂದಂತ ನೀವು ಒಳ ಮೀಸಲಾತಿ ವಿಚಾರದಲ್ಲಿ ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಮೌನವಾಗಿದ್ದಂತ ಸಂದರ್ಭದಲ್ಲಿ, ಎಲ್ಲ ರಾಜಕಾರಣಿಗಳು, ಎಲ್ಲ ಹೋರಾಟಗಾರರು ಎಲ್ಲ ಮೌನವಾಗಿದ್ದಂತ ಸಂದರ್ಭದಲ್ಲಿ ನಾನು ಅತ್ಯಂತ ಕಠಿಣವಾಗಿ ಮಾತನಾಡಿದ್ದು ನಿಜ. ಅದು ಅವತ್ತಿನ ಅಗತ್ಯ ಆಗಿತ್ತು ಕೂಡ. ಆದ್ರೆ ಇವತ್ತೇನಾಗಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಏನು ಪ್ರಕ್ರಿಯೆಗಳು ನಡೀತಾ ಇದೆ ಸರ್ಕಾರದಲ್ಲಿ, ಅದರಲ್ಲಿ ಕೆ ಎಚ್ ಮುನಿಯಪ್ಪನವರು ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಒಂದು ಒಳ ಮೀಸಲಾತಿಯ ಒಂದು ಸಣ್ಣ ಮಟ್ಟದ ಆದೇಶ ಏನಾದರೂ ಬರೋದಕ್ಕೆ ಕಾರಣ ಆಗಿದ್ದಾರೆ ಅಂತಂದ್ರೆ ಅದರಿಂದ ನಿಂತು ಕೆಲಸ ಮಾಡಿದ್ದಾರೆ ಅಂತಂದ್ರೆ ನಾನು ಖುದ್ದಾಗಿ ಗಮನಿಸಿದ್ದೀನಿ ಕೂಡ ವಿಧಾನಸೌಧಗಳಲ್ಲಿ. ಮತ್ತೆ ನಾವು ಅತ್ಯಂತ ಕಠಿಣವಾಗಿ ಅವರನ್ನ ನಿಂದನೆ ಮಾಡಿದಂತ ಸಂದರ್ಭದಲ್ಲಿ ನನ್ನ ಸಮುದಾಯ ನೋಯ್ತಾ ಇದೆ, ನನ್ನ ಬಗ್ಗೆ ಅವ್ರು ಮಾತಾಡ್ತಿರೋದು ಅವರ ನೋವಿನ ಕಾರಣಕ್ಕೆ ಹೊರತು ನನ್ನನ್ನ ಏನೋ ವೈಯಕ್ತಿಕ ಟಾರ್ಗೆಟ್ ಮಾಡಿಲ್ಲ ಅಂತ ಅರ್ಥ ಮಾಡಿಕೊಂಡು ಕ್ಯಾಬಿನೆಟ್ಗಳಲ್ಲಿ ಮಾತಾಡಿ, ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಕಾರ್ಯದರ್ಶಿಗಳು, ಡಿಪಿಆರ್ನ ಕಾರ್ಯದರ್ಶಿಗಳು, ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಹಾಗೆ ಕಾನೂನು ಇಲಾಖೆ ಕಾರ್ಯದರ್ಶಿಗಳನ್ನೆಲ್ಲ ಮೀಟಿಂಗ್ ಕರೆಯುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ನಾವು ಒಂದು ಸಾರಿ ಅವರನ್ನ ಒಂದೇ ಸಾರಿ ಭೇಟಿಯಾಗಿರೋದು, ಒಂದು ಸಾರಿ ಭೇಟಿಯಾಗಿ ಒಳ ಮೀಸಲಾತಿ ವಿಚಾರದಲ್ಲಿ ನೀವು ಯಾಕೆ ಬಹಳ ದೊಡ್ಡ ಪ್ರಯತ್ನ ಮಾಡ್ತಿಲ್ಲ ಅಂದಾಗ ತಾವೇನೇನು ಪ್ರಯತ್ನಗಳನ್ನ ಮಾಡ್ತಾ ಇದೀವಿ ಅಂತ ನಮಗೆ ವಿವರಿಸಿ, ಇನ್ನು ಒಂದು ತಿಂಗಳಲ್ಲಿ ಒಳ ಮೀಸಲಾತಿಯನ್ನ ನಾವು ಸಂಪೂರ್ಣ ಒಳ ಮೀಸಲಾತಿಯನ್ನು ಜಾರಿ ತರುವಂತ ಕೆಲಸವನ್ನ ಮಾಡ್ತೀವಿ. ಒಂದು ತಿಂಗಳ ಕಾಲ ದಯವಿಟ್ಟು ನಿಮ್ಮ ಚಳುವಳಿಗಳನ್ನ ನಮ್ಮ ಜೊತೆ ಸಹಕರಿಸೋದಕ್ಕೆ ನೋಡಿ. ಒಂದು ತಿಂಗಳೊಳಗಡೆ ನಮ್ಮ ಒಳ ಮೀಸಲಾತಿ ಜಾರಿ ಆಗದೆ ಹೋದ್ರೆ ಹೋರಾಟಕ್ಕೆ ನಾನೂ ಕೂಡ ಬರ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಇದನ್ನ ನಾವೆಲ್ಲರೂ ಕೂಡ ಸ್ವಾಗತಿಸಿದ್ವಿ. ಆದ್ರೆ ಈಗ ಆಗ್ತಾ ಇರೋ ಬೆಳವಣಿಗೆಯಲ್ಲಿ ಇನ್ನೂ ಒಂದು ತಿಂಗಳು ಮುಗಿಲಿಲ್ಲ, ಮುಖ್ಯಮಂತ್ರಿ ಬದಲಾವಣೆ ಮಾತು ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಇದು ಸರಿ ಅಂದ್ರೆ ಮಾತ್ರ ನೀವು ಒಪ್ಕೊಳ್ಳಿ, ನಾನು ಮಾತಾಡ್ತಾ ಇರೋದು ತಪ್ಪು ಅಂತಂದ್ರೆ ಖಂಡಿತವಾಗೂ ನನ್ನ ಮಾತನ್ನ ನೀವೆಲ್ಲರೂ ಕೂಡ ಖಂಡಿಸಬೇಕು, ನನ್ನ ಮಾತನ್ನೇ ನೀವು ಖಂಡಿಸಬೇಕು ನಾನು ತಪ್ಪಾಗಿ ಮಾತಾಡಿದ್ರೆ. ಯಾವ ಕೆ ಎಚ್ ಮುನಿಯಪ್ಪನವ್ರನ್ನ ಒಳ ಮೀಸಲಾತಿಗಾಗಿ ಅತಿ ಹೆಚ್ಚು ಆಗ್ರಹಿಸ್ತಾ ಇದ್ವಿ, ನಿಂದನೆ ಮಾಡ್ತಾ ಇದ್ವಿ, ಅವ್ರನ್ನ ಒತ್ತಾಯಿಸ್ತಾ ಇದ್ವಿ, ಈಗ ಅವರೇ ಮುಖ್ಯಮಂತ್ರಿ ಆಗ್ಲಿ ಅಂತ ಯಾಕೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಒಳ ಮೀಸಲಾತಿಯ ಜಾರಿಯ ಒಂದೇ ಒಂದು ಕನಸು, ಅದು ನನಸಾಗ್ಬೇಕು ಅಂತಂದ್ರೆ ಈಗಿನ ಸಂದರ್ಭದಲ್ಲಿ ಬಹುಶಃ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಖಂಡಿತವಾಗ್ಲೂ ನಾವು ಅವ್ರ ಹತ್ರ ಮಾತಾಡಬಹುದು, ಅವಕಾಶ ಇದೆ. ಸರ್, ಸಹೋದರ ಸಮುದಾಯದವರು, ಹಿರಿಯರು, ಮುತ್ಸದ್ದಿಗಳು, ಹಿರಿಯ ರಾಜಕಾರಣಿಗಳು, ಅನುಭವಸ್ಥರು, ಮಾದಿಗ ಸಮುದಾಯದ ನೋವು ಏನು ಅಂತ ತಮಗೀಗಾಗಲೇ ಕೂಡ ಗೊತ್ತಿದೆ. ಹಾಗಾಗಿ ನೀವುಗಳು ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ನಾನು ಒಳ ಮೀಸಲಾತಿಯ ವಿರೋಧಿ ಅಲ್ಲ ಅಂತ ಪ್ರೂವ್ ಮಾಡಬೇಕಾಗ್ತದೆ ಅನ್ನುವಂತಹ ಒತ್ತಾಯವನ್ನು ನಾವು ತರೋದು ಸಾಧ್ಯತೆ ಇದೆ. ಹಾಗಾಗಿ ಅವರಾದ್ರೂ ನಮ್ಗೇನು ಸಮಸ್ಯೆ ಇಲ್ಲ. ಅದು ಬಿಟ್ರೆ ಪರಮೇಶ್ವರ್ ಅವರು ಅಥವಾ hcmahadevappa ನವರು ಆದ್ರೆ ಒಳ ಮೀಸಲಾತಿಯ ಪ್ರಶ್ನೆಯೇ ಹುಟ್ಟೋದು ರೀತಿಯಲ್ಲಿ ನಮ್ಮನ್ನ ದಮನ ಮಾಡ್ತಾರೆ. hcmahadevappa ನವರು ಇದುವರೆಗೂ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ತಮ್ಮ ಕುತಂತ್ರವನ್ನ ಮಾಡಿ 5 ಕೇಸ್ಗಳನ್ನ ಹಾಕ್ಸಿದ್ದಾರೆ ಕೇವಲ ನಮ್ಮೊಬ್ಬರ ಮೇಲೆ. ಇಂಥವರಿಂದ ನಾವು ನ್ಯಾಯವನ್ನು ಪಡೆಯಕ್ಕಾಗಲ್ಲ. ಪರಮೇಶ್ವರ್ ಅವರು ಈ ವಿಚಾರದಲ್ಲಿ ಬಹಳ ಗಟ್ಟಿಯಾಗಿ ಮುಂದುವರಿತಾರೆ ಅನ್ನೋ ನಂಬಿಕೆ ನನಗೇನಿಲ್ಲ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ದಲಿತರಿಗೆ ಕೊಡಬೇಕು. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಾವು ಅಹಿಂದ ನಾಯಕ ಅಂತ ಹೇಳ್ತೀರಿ, ಸ್ವತಃ ನಾನು ದಲಿತ ಅಂತ ಹೇಳ್ತೀರಿ, ಅಹಿಂದ ನಾಯಕರು ಸ್ವತಃ ದಲಿತರು. ನೀವು ಈಗ ಅಧಿಕಾರವನ್ನು ಬಿಟ್ಟು ಹೋಗೋದಾದ್ರೆ, ಸ್ಥಾನವನ್ನ ತ್ಯಜಿಸೋದಾದ್ರೆ, ಅದು ಆ ಸ್ಥಾನಕ್ಕೆ, ಮುಖ್ಯಮಂತ್ರಿ ಸ್ಥಾನಕ್ಕೆ DK Shivakumar ಅವರು ಬರಬಾರದು. ಬಂದ್ರೆ ಒಳ ಮೀಸಲಾತಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಸನ್ಮಾನ್ಯ KH ಮುನಿಯಪ್ಪನವ್ರನ್ನ ನೀವು ಆ ಸ್ಥಾನಕ್ಕೆ ಪರಿಗಣಿಸಬೇಕು ಅನ್ನುವಂತ ಒತ್ತಾಯವನ್ನ ನಿಮ್ಮೆಲ್ಲರ ಬೆಂಬಲಿಗರ ಜೊತೆಯಲ್ಲಿ ನೀವು ಸರ್ಕಾರಕ್ಕೆ ತರಬೇಕು. ಅಲ್ಲಿಗೆ KH ಮುನಿಯಪ್ಪನವರು ಏನೋ ಮುಖ್ಯಮಂತ್ರಿ ಆಯ್ತು ಅಂದ್ರೆ ಒಳ ಮೀಸಲಾತಿ ಹೋರಾಟ ನಿಲ್ಲಿಸ್ಬಿಡ್ತೀವಾ? ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ನಾವು ಹೇಗೆ ಆಕ್ರೋಶದಿಂದ ಖಂಡನೆಗಳನ್ನ ನಿಮ್ಮ ನಡವಳಿಕೆಗೆ ವ್ಯಕ್ತಪಡಿಸ್ತಾ ಒಳ ಮೀಸಲಾತಿ ಜಾರಿಗಾಗಿ ಎಷ್ಟು ಗಟ್ಟಿ ಧ್ವನಿಯಲ್ಲಿ ನಿಮ್ಮ ವಿರುದ್ಧ ಮಾತಾಡ್ತಿದ್ವಿ, ಸನ್ಮಾನ್ಯ KH ಮುನಿಯಪ್ಪನವರು ಮುಖ್ಯಮಂತ್ರಿಗಳಾದ್ರೆ ಒಳ ಮೀಸಲಾತಿ, ಸಂಪೂರ್ಣ ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಅವರಲ್ಲೂ ಕೂಡ ನಾವು ಇದೇ ರೀತಿಯಾದಂತಹ ಹೋರಾಟವನ್ನು ಮುಂದುವರಿಸ್ತೀವಿ. ಹೋರಾಟವನ್ನ ಕೈ ಬಿಡೋ ಪ್ರಶ್ನೆ ಇಲ್ಲ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತಿದ್ದಾರೆ ಅಂದ್ರೆ ಅದು KH ಮುನಿಯಪ್ಪನವರೊಬ್ಬರು ಮಾತಾಡ್ತಿದ್ದಾರೆ ಅಂತ ನಮ್ ಗಮನಕ್ಕೆ ಬಂದಿದೆ. RB Timmapur ಮಾತಾಡ್ತಿಲ್ಲ. ಕೊನೆ ಪಕ್ಷ KH ಮುನಿಯಪ್ಪನವ್ರನ್ನ ಉಪಮುಖ್ಯಮಂತ್ರಿಗಳನ್ನಾಗಿ ಆದ್ರೂ ಈ ರಾಜ್ಯ ಪರಿಗಣಿಸಬೇಕು, ಇಲ್ಲ ಮುಖ್ಯಮಂತ್ರಿಗಳೇ ಆಗಬೇಕು. ಅಲ್ಲಿ ಈಗಾಗಲೇ ಒಂದು ಸುದ್ದಿ ಮಾಧ್ಯಮದಲ್ಲಿ ನಾನು ನೋಡಿದೆ, ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಕೊಡಿ, ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಕೊಡಿ ಅಂತ. ಖಂಡಿತವಾಗ್ಲು. ಆದ್ರೆ ನಾನಿಲ್ಲಿ ಸಮುದಾಯದ ಬಗ್ಗೆ ಮಾತಾಡ್ತಾ ಇಲ್ಲ. ಒಕ್ಕಲಿಗ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ? ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು SM ಕೃಷ್ಣವರಿಂದ ಹಿಡಿದು ಎಷ್ಟು ಜನ, ಆಮೇಲೆ ಕುಮಾರಸ್ವಾಮಿ ಅವ್ರಿಗೂ ಕೂಡ ಎಷ್ಟು ಜನ ದೇವೇಗೌಡರೆಲ್ಲ ಸೇರಿ ಎಷ್ಟು ಜನ ಒಕ್ಕಲಿಗರ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿಲ್ವಾ? ಎಲ್ಲಾ ಜಾತಿ ಸಮುದಾಯಗಳಿಗೂ ಬೇಕು, ಆದ್ರೆ ಒಕ್ಕಲಿಗ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ? ಲಿಂಗಾಯತ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ? ಬ್ರಾಹ್ಮಣ ಸಮುದಾಯದವರಾಗಿಲ್ವಾ? ಹಿಂದುಳಿದ ವರ್ಗಗಳಾಗಿಲ್ವಾ? ಆದ್ರೆ ಹೊಲೆ ಮಾದಿಗರಿಗೆ ಯಾಕೆ ಅವಕಾಶ ಇಲ್ಲ? ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋದಕ್ಕೆ ಹೊಲೆ ಮಾದಿಗರಿಗೆ ಅವಕಾಶ ಇಲ್ವಾ? ಮೊದಲನೇದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಅವಕಾಶ ಸಿಗೋದಾದ್ರೆ ಸಂತೋಷ ಪಡ್ತೀನಿ. ಇಲ್ವಾ? ಎರಡನೇ ಆಪ್ಷನ್, 7 ಸಾರಿ MP, ಈ ಸಾರಿ ಮಂತ್ರಿ, ಅವರಿಗೆ ಈ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು. ಮತ್ತೆ ಇನ್ನೊಂದು ಅಪಾಯಕಾರಿಯಾದಂತಹ ಒಂದು ಸೂಚನೆ ಸಿಕ್ಕಿರೋದ್ರಿಂದ ಹೇಳ್ತಾ ಇದ್ದೀನಿ, ಮಂತ್ರಿ ಸ್ಥಾನದಿಂದ KH ಮುನಿಯಪ್ಪನವ್ರನ್ನ ತೆಗೆದು ಆ ಸ್ಥಾನಕ್ಕೆ ಅವ್ರ ಮಗಳಿಗೆ ಅವಕಾಶ ಕೊಟ್ಟು ಬ್ಯಾಲೆನ್ಸ್ ಮಾಡುವಂತ ಒಂದು ತಂತ್ರವನ್ನ ಇವ್ರು ಯಾರೋ ಸರ್ಕಾರ ಕಾಂಗ್ರೆಸ್ನಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಸೂಚನೆ ನಮಗೆ ಕಂಡು ಬಂದಿದೆ. ಆಗೊಂದು ವೇಳೆ ಏನಾದ್ರೂ ಆದ್ರೆ ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಏನು ಅಂತಂದ್ರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ನಲ್ಲಿ ಮಾತಾಡ್ತಾ ಇರುವ ಏಕೈಕ ವ್ಯಕ್ತಿ ಅಂತಂದ್ರೆ ಮಾದಿಗ ಸಮುದಾಯದಿಂದ ಅದು KH ಮುನಿಯಪ್ಪನವರು. ಪರಮೇಶ್ವರ್ ಅವರಾಗ್ಲಿ, ಆದ್ರೆ ಮತ್ತೆ HC ಮಹದೇವಪ್ಪನವರಾಗ್ಲಿ ಕ್ಯಾಬಿನೆಟ್ ಒಳಗಡೆ ಒಳ ಮೀಸಲಾತಿ ಪರವಾಗಿ ಮಾತಾಡ್ತಿಲ್ಲ, ಮತ್ತೆ ಪ್ರಿಯಾಂಕ ಖರ್ಗೆ ಅವರು ಮಾತಾಡ್ತಿಲ್ಲ. ಒಳ ಮೀಸಲಾತಿ ವಿರುದ್ಧವಾಗಿ ಏನೆಲ್ಲ ತಂತ್ರ ಮಾಡಬೇಕು ಅದು HC ಮಹದೇವಪ್ಪನವ್ರು ಮಾಡ್ತಾನೆ ಇದ್ದಾರೆ. ಈಗ KH ಮುನಿಯಪ್ಪನವ್ರು ಏನಾದ್ರು ಕ್ಯಾಬಿನೆಟ್ ಇಂದ ಹೊರಗಡೆ ಇಟ್ಟು ಬಿಟ್ರೆ ಒಳ ಮೀಸಲಾತಿಯ ಆಗ್ರಹವನ್ನ ತೆಗೆಯೋದಕ್ಕೆ ಯಾರು ಇರೋದಿಲ್ಲ. ಅಲ್ಲಿ ಹೊಸದಾಗಿ ಏನೋ ಮಂತ್ರಿಯಾಗಿ ಕ್ಯಾಬಿನೆಟ್ಗೆ ಬರಬಹುದಾದಂತಹ KH ಮುನಿಯಪ್ಪನವರ ಮಗಳೇನಿದ್ದಾರೆ ಅವರು ಈ ರೀತಿ ಮೊದಲನೇ ಸಾರಿಗೇನೆ ಒಳ ಮೀಸಲಾತಿಯ ಆ ವಿಚಾರದಲ್ಲಿ ಗಟ್ಟಿಯಾಗಿ ಮಾತಾಡದೇ ಇರೋ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಡ್ತಾರೆ. ಹಾಗಾಗಿ KH ಮುನಿಯಪ್ಪನವ್ರ ಬಗ್ಗೆ ಒಳ ಮೀಸಲಾತಿ ವಿಚಾರದಲ್ಲಿ ನಾವೆಷ್ಟೇ ವಿರೋಧ ಮಾಡಿದ್ರು, ತಕರಾರುಗಳಿದ್ರು, ಏನೇ ಇದ್ರು ಕೂಡ ಒಳ ಮೀಸಲಾತಿಗಾಗಿ ಮಾತಾಡುವಂತಹ ಒಬ್ಬ ವ್ಯಕ್ತಿ ಕ್ಯಾಬಿನೆಟ್ ನಲ್ಲಿ ಇರಲೇಬೇಕಾಗತ್ತೆ, ಇರಲೇಬೇಕಾಗತ್ತೆ, ಇರಲೇಬೇಕಾಗತ್ತೆ. ಅವರನ್ನೇನಾದ್ರೂ ಬದಲಾಯಿಸುವಂತಹ ಒಂದು ಕುತಂತ್ರ ಷಡ್ಯಂತ್ರ ನಡೀತು, ಈ ರಾಜ್ಯದಲ್ಲಿ ಅಕ್ಷರಶಃ ಬೆಂಕಿಯೇ ಎದಳುತ್ತೆ. ನಾನು ಹೇಳ್ತಾ ಇದ್ದೀನಿ, ಇಡೀ ಕರ್ನಾಟಕದ ನನ್ನ ಮಾದಿಗ ಸಮುದಾಯದ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇರೋದು, ನಾವೆಲ್ಲ ಒಳ ಮೀಸಲಾತಿ ಹೋರಾಟಗಾರರು. ಯಾವುದೇ ವ್ಯಕ್ತಿಯನ್ನ ಬೆಂಬಲಿಸುವ ಅಗತ್ಯ ನಮಗಿಲ್ಲ, ಯಾವುದೇ ವ್ಯಕ್ತಿಯನ್ನ ನಂಬಿ ಹೋಗುವಂತ ಅಗತ್ಯ ನಮಗಿಲ್ಲ. ನಮಗೆ ಬೇಕಾಗಿರೋದು ಒಳ ಮೀಸಲಾತಿ ಹೋರಾಟ, ಒಳ ಮೀಸಲಾತಿ ಹೋರಾಟ, ಒಳ ಮೀಸಲಾತಿ ಹೋರಾಟ, ಒಳ ಮೀಸಲಾತಿ ನ್ಯಾಯ, ಒಳ ಮೀಸಲಾತಿ, ಸಂಪೂರ್ಣ ಒಳ ಮೀಸಲಾತಿ ಜಾರಿ, ಸಂಪೂರ್ಣ ಒಳ ಮೀಸಲಾತಿಯ ಹಕ್ಕು ನಮಗ್ ಬೇಕಾಗಿರೋದು. ಇದಕ್ಕೆ ಪೂರಕವಾಗಿ ಯಾರೇ ಕೆಲಸ ಮಾಡೋದಿದ್ರು ಕೂಡ ಅವರಿಗೆ ನಮ್ಮ ಬೆಂಬಲ ಅಂತ ಹೇಳಿದೀವಿ. ನೀವು ಕಾಂಗ್ರೆಸ್ ಇರಿ, JDS ಇರಿ, ಬಿಜೆಪಿ ಇರಿ, DSS ಇರಿ, RSS ಇರಿ, ಯಾರೇ ಇರಿ, SDP ಇರಿ, ಆಮ್ ಆದ್ಮಿ ಪಾರ್ಟಿ ಇರಿ, RPI ಇರಿ, ಯಾವುದೇ ಇರಿ, ಒಳ ಮೀಸಲಾತಿಗೆ ನೀವು ಬೆಂಬಲಿಸ್ತೀರಿ ಅಂತಂದ್ರೆ ನಾವು ನಿಮ್ಮ ಜೊತೆ, ನೀವು ನಮ್ಮ ಜೊತೆ ಬನ್ನಿ. ಈಗ KH ಮುನಿಯಪ್ಪನವ್ರನ್ನ ನೀವು ಕ್ಯಾಬಿನೆಟ್ ಇಂದ ಹೊರಗಡೆ ಇಟ್ಟುಬಿಟ್ರೆ ಒಳ ಮೀಸಲಾತಿಗೆ ಶಾಶ್ವತವಾದಂತಹ ಸಮಾಧಿ ಕಟ್ಟಿಬಿಡಬಹುದು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳಿಗೆ ಶಾಶ್ವತವಾದಂತಹ ಬೆಂಕಿಯನ್ನು ಇಡುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಇಡೀ ಕರ್ನಾಟಕದ ಪೌರ ಕಾರ್ಮಿಕರು ತಮ್ಮೆಲ್ಲ ಕೆಲಸವನ್ನ ಸ್ಟಾಪ್ ಮಾಡಬೇಕಾಗ್ತದೆ. ಇಡೀ ಕರ್ನಾಟಕದ ಎಲ್ಲ ಮಾದಿಗ ನೌಕರ ಬಂಧುಗಳು ಬೀದಿಲಿಳಿದು ಅಕ್ಷರಶಃ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನ ಉಂಟು ಮಾಡಬೇಕಾಗ್ತದೆ. ಅಂತ ಒಂದು ಅನಾಹುತಕ್ಕೆ ಈ ಕಾಂಗ್ರೆಸ್ನವರು ಅವಕಾಶ ಮಾಡಿಕೊಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಮತ್ತೆ ಸನ್ಮಾನ್ಯ KH ಮುನಿಯಪ್ಪನವರನ್ನು ನಾವು ಕೇಳೋದು, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನೀಗ ಒಂದು ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದೀರಿ, ಅದಕ್ಕೆ ಬೆಂಬಲಿಸಿ ನಾವಿವತ್ತು ನಿಮ್ಮನ್ನ ಮುಖ್ಯಮಂತ್ರಿಗಳನ್ನಾಗಿ ಆಯ್ಕೆ ಮಾಡಬೇಕು ಅನ್ನುವಂತ ಒಂದು ಮಾತನ್ನ ಮಾತಾಡ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಿರೋ, ಉಪಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಿರೋ, ಅಥವಾ ಯಾವ ಇಲಾಖೆ ಇರ್ತಿರೋ, ಅದೇನೇ ಆದ ನಂತರ ಕೂಡ ನಿಮ್ಮ ಮೊದಲೇ ಆದ್ಯತೆಯಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ತಮ್ಮೆಲ್ಲ ಶಕ್ತಿಯನ್ನ, ತಮ್ಮೆಲ್ಲ ಅಧಿಕಾರವನ್ನ, ತಮ್ಮೆಲ್ಲ ಶ್ರಮವನ್ನ ವ್ಯಯಿಸಬೇಕು ಅಂತ ನಾನು ಇಡೀ ಕರ್ನಾಟಕದ ಸಮಸ್ತ ಮಾದಿಗರ ಪರವಾಗಿ ನಿಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಸನ್ಮಾನ್ಯ KH ಮುನಿಯಪ್ಪನವರೇ, ಮತ್ತೊಮ್ಮೆ ನಾವು ಬೀದಿಗಿಳಿದು ನಿಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವಂತಹ ಏನು ಸಂದರ್ಭವನ್ನು ನೀವು ತಂದು ಕೊಡಲ್ಲ ಅನ್ನುವಂತ ನಂಬಿಕೆಯನ್ನ ನಿಮ್ಮ ಬಗ್ಗೆ ಇಟ್ಕೊಂಡಿದ್ದೀವಿ. ನಾವು ಇಡೀ ಕರ್ನಾಟಕದವರು ಈ ಸಂದರ್ಭದಲ್ಲಿ ನಿಮ್ಮ ಮೇಲೆ ನಮ್ದೇನೇ ತಕರಾರು ಮತ್ತೊಂದು ಮಗದೊಂದಿದ್ರು ಕೂಡ ಈ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ಕಟ್ಟಿಡ್ತಾ ಇದ್ದೀವಿ, ಅದೆಲ್ಲವನ್ನು ಕಟ್ಟಿಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ಒಳ ಮೀಸಲಾತಿ ಅನ್ನೋ ವಿಚಾರಕ್ಕಿಂತ ಹೆಚ್ಚಾಗಿ ರಾಜ್ಯ ರಾಜಕಾರಣದ ಕಾವು ಜಾಸ್ತಿ ಆಗ್ತಾ ಇದೆ. ಈಗ ಒಳ ಮೀಸಲಾತಿ ವಿಚಾರ ಕೇಳಿಸ್ಕೊಳ್ಳೋಕೆ ಯಾರು ರೆಡಿ ಇಲ್ಲ, ಹಂಗಾಗೋಡಿದೆ ಪರಿಸ್ಥಿತಿ. ಈಗ ಮುಖ್ಯಮಂತ್ರಿ, ಎಲ್ಲಾ ಮಾಧ್ಯಮಗಳು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಮಾತಾಡ್ತಿದ್ದಾರೆ, ಭಿನ್ನಮತದ ಬಗ್ಗೆ ಮಾತಾಡ್ತಿದ್ದಾರೆ. ಇನ್ಯಾರೋ ಒಬ್ರು ಹೇಳ್ತಾ ಇದ್ರು, ಯಪ್ಪ ಅದೇನ್ ತಲೆ ಕೆಟ್ಟವ್ರೇನೋ, DK Shivakumar ತನ್ನ 51 ಜನ MLAಗಳನ್ನ ಕರ್ಕೊಂಡು ಬಿಜೆಪಿ ಹೊರಟೋಗ್ತಾರೆ ಅಂತ ಮಾತಾಡ್ತಾ ಇದ್ರು. ಇಂಥ ಅನಾಹುತಗಳು ಆಗೋದು ಬೇಡ. ಸನ್ಮಾನ್ಯ KH ಮುನಿಯಪ್ಪನವ್ರಿಗೆ ಸಾಧ್ಯವಾದಷ್ಟು ಕೂಡ ನೀವು ಶೋಷಣೆಗೆ ಒಳಪಟ್ಟಂತಹ ಜನಕ್ಕೆ ಅವಕಾಶ ಕೊಡದೇ ಆಗಿದ್ದಿದ್ರೆ ಖಂಡಿತವಾಗ್ಲೂ KH ಮುನಿಯಪ್ಪನವರಿಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು, ಅವರು ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು. ಇದೊಂದು ಕಾರಣಕ್ಕಾಗಿ ನಾನು ಇಡೀ ಕರ್ನಾಟಕದ ಸಮಸ್ತರಲ್ಲೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯಮಾಡಿ ಅವ್ರಿಗೊಂದು ಅವಕಾಶವನ್ನು ಕೊಡಿ, ಅವರು ಒಳ ಮೀಸಲಾತಿಯನ್ನ ನಮಗ್ ಕೊಡ್ಲಿ. ಅದನ್ನು ಬಿಟ್ಟು ಅವರನ್ನೇನಾದ್ರೂ ಕ್ಯಾಬಿನೆಟ್ ಇಂದ ಆಚೆ ಇಡುವಂತಹ ಕೆಲಸಕ್ಕೆ ಏನಾದ್ರೂ ಕೈ ಇಟ್ಟರೆ ಕರ್ನಾಟಕದಲ್ಲಿ ಅಕ್ಷರಶಃ ಕ್ರಾಂತಿ ಆಗತ್ತೆ. ಕೇವಲ ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ಮಾಡಿದಂತ ಹೋರಾಟ ಯಾವ ಮಟ್ಟಕ್ಕೆ ಬಂತು, ಎಂತ ಸರ್ಕಾರಕ್ಕೆ ಎಂತ ಬಿಸಿ ತುಪ್ಪವಾಯ್ತು ಅಂತ ನೋಡಿದಿರಿ. ಇನ್ನು ಮುಂದೆ ನಡೆಯುವಂತಹ ವಿಚಾರಕ್ಕೆ ಅಷ್ಟು ದೊಡ್ಡ ಅನಾಹುತಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಅಂತ ಸಿದ್ದರಾಮಯ್ಯನವರಲ್ಲೂ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. DK Shivakumar ಅವರೇ, ವಿಶಾಲವಾದಂತಹ ಮನಸ್ಸನ್ನ ನೀವು ತೋರಿಸಬೇಕಾಗ್ತದೆ. ಶೋಷಣೆಗೆ ಒಳಪಟ್ಟಂತಹ ಒಬ್ಬ ವ್ಯಕ್ತಿಗೆ, ಆ ಸಮುದಾಯಕ್ಕೆ ನೀವು ಅವಕಾಶವನ್ನ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ನನ್ನ ಮೊದಲನೇ ಆಯ್ಕೆ ಖರ್ಗೆ ಅವರಾಗಿರ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ತಾರೆ. ಎರಡನೇ ಆಯ್ಕೆ KH ಮುನಿಯಪ್ಪನವರಾಗಿರ್ತಾರೆ. KH ಮುನಿಯಪ್ಪನವರು ಆ ಅಧಿಕಾರಕ್ಕೆ 7 ಬಾರಿ ಸಂಸದರಾಗಿ ಅನುಭವಿಸ್ತಿದ್ದಾರೆ. ಒಂದು ವೇಳೆ ಖರ್ಗೆ ಅವರು ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲ ಬಂಧುಗಳೇ, ಈ ಕ್ಷಣದಿಂದಲೇ ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳ ಮೂಲಕ, ನಿಮ್ಮ ಪತ್ರ ವ್ಯವಹಾರಗಳ ಮೂಲಕ, ನಿಮ್ಮ ಇಮೇಲ್ಗಳ ಮೂಲಕ, ನಿಮ್ಮ ಟ್ವಿಟ್ಟರ್ಗಳ ಮೂಲಕ ಈ ಸರ್ಕಾರವನ್ನ, ಈ ಕಾಂಗ್ರೆಸ್ ಸರ್ಕಾರವನ್ನ ಆಗ್ರಹಿಸಿ ಮುಂದಿನ ಮುಖ್ಯಮಂತ್ರಿಯಾಗಿ ಕೆ ಎಚ್ ಮುನಿಯಪ್ಪನವ್ರನ್ನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ತನ್ನಿ. ಒಂದು ವೇಳೆ ಅವರನ್ನೇನಾದ್ರೂ ಕೂಡ ಬೇರೆ ಏನೇ ಕುತಂತ್ರ ಮಾಡಿ ಒಳ ಮೀಸಲಾತಿಗೆ ಇವರೊಬ್ಬರೇ ಅಡ್ಗಾಲು ಅನ್ನೋ ಕಾರಣಕ್ಕೆ ಅವರನ್ನೇನಾದ್ರೂ ಹೊರಗಡೆ ಇಟ್ಟರೆ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನು ಸೃಷ್ಟಿ ಮಾಡೋದಕ್ಕೆ ನಾವು ನೀವೆಲ್ಲ ತಯಾರಾಗೋಣ. ಎಲ್ಲ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿಗಳು, ಪ್ರತಿಭಟನೆಗಳು, ಆಗ್ರಹಗಳು, ಹರ್ತಾಳುಗಳು, ತಮಟೆ ಚಳುವಳಿಗಳು, ಕ್ರಾಂತಿ, ಇದಕ್ಕೆ ನಾವೆಲ್ಲ ತಯಾರಾಗೋಣ ಅಂತ ಹೇಳ್ತಾ ಮತ್ತೆ ಈ ವಿಚಾರದಲ್ಲಿ ಇನ್ನೂ ಹೆಚ್ಚೆಚ್ಚು ಮಾತಾಡೋದಿದೆ. ಇನ್ನ 2-3 ದಿವಸ ಇದೇ ವಿಚಾರಕ್ಕೆ ಹೆಚ್ಚು ನಾನು ನಿಮ್ಮ ಹತ್ರ ಮಾತಾಡೋದಕ್ಕೆ ಬರ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ವಿಚಾರ ಇಲ್ಲಿಗೆ ವಿರಾಮ ಆಗ್ತಾ ಇದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.